Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. So ಇವತ್ತಿನ ವ್ಲಾಗ್ ಏನೆಲ್ಲ ಇರುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಓಕೆ, ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ವೀಡಿಯೋನ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಓಕೆ, ದೊಡ್ಡ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಾಯಿತು. ಸಣ್ಣವಳು ಇವತ್ತು ಸ್ನಾನ ಮಾಡ್ಕೊಂಡು ಮಲಗಿದ್ದಾಳೆ. ಸೊ ಅವಳು ಎದ್ದೇಳೋಷ್ಟೊತ್ತಿಗೆ ಅಡುಗೆ ಕೆಲಸ ಮುಗಿಸ್ಕೊಬೇಕು. ಹಾಗಾಗಿ ಬೆಳಗ್ಗೆನೇ ಅಡುಗೆ ಮನೆಗೆ ಬಂದಿದ್ದೀನಿ. ನಾಳೆ ಟಿಫನ್ಗೆ ದೊಡ್ಡ ಮಗಳು ಪಡ್ಡು ಕೇಳಿದ್ದಾಳೆ. ಹಾಗಾಗಿ ಅಕ್ಕಿ ಅಕ್ಕಿ ಕಡಲೆಬೇಳೆ, ಮೆಂತೆ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ನೈಟ್ ರುಬ್ಕೊಂಡ್ಬಿಡ್ತೀನಿ. ನೈಟ್ ರುಬ್ಬಿಟ್ರೆ ನಾಳೆ ಟಿಫನ್ಗೆ ಆಗುತ್ತೆ. ಹಾಗೆ ಆಮೇಲೆ ಉದ್ದಿನಬೇಳೆನ ಕೂಡ ನೆನೆಸ್ಕೊಂಡಿದ್ದೀನಿ. ಸೊ ಉದ್ದಿನಬೇಳೆ ಇದು ಕೂಡ ನೆನೆಸ್ಕೊಂಡಿದ್ದೀನಿ. ಸೊ ದೊಡ್ಡ ಮಗಳು ಏನಾದ್ರು ತಿನ್ನಬೇಕು ಅನ್ಸಿದ್ರೆ, ಅವಳಿಗೆ ಏನು ತಿನ್ನಬೇಕು ಅನ್ಸುತ್ತೆ ಅದನ್ನು ಕೇಳ್ತಾಳೆ ಅವಳು. ಅದನ್ನು ಕೇಳ್ಬಿಟ್ಟು ಮಾಡಿಸ್ಕೊಂಡು ತಿಂತಾಳೆ. ಸೊ ನನಗೂ ಖುಷಿ ಆಗುತ್ತೆ. ಮಕ್ಕಳು ಕೇಳ್ತಾರಲ್ಲ, ಬಾಯಿ ಬಿಟ್ಟು ಕೇಳಿ ಮಾಡಿಸ್ಕೊಂಡು ತಿಂತಾರಲ್ಲ, ಸೊ ನನಗೆ ತುಂಬ ಖುಷಿ ಆಗುತ್ತೆ. ಪಾಪ ಎದ್ದೇಳೋಷ್ಟೊತ್ತಿಗೆ ಅಡುಗೆ ಮುಗಿಸ್ಕೋಬೇಕು. ಸೊ ಬೇಳೆ, ಮೂಲಂಗಿ, ಬೀನ್ಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಹಾಗೆ ಅಂಬ್ಲಿ ಕೂಡ ಮಾಡ್ಕೋತಾ ಇದ್ದೀನಿ. ಮೂಲಂಗಿ, ಬೀನ್ಸು ತೊಗೊಂಡಿದ್ದೀನಿ ಸಾಂಬಾರಿಗೆ. ಹಾಗೆ ಮಸಾಲೆಗೂ ಕೂಡ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಮಸಾಲೆ ರುಬ್ಕೋಬೇಕಿದ್ದೀನಿ ಈಗ. ರಾಗಿ ಅಂಬ್ಲಿ ಡೈಲಿ ಅಂಬ್ಲಿ ಇರಲೇಬೇಕು ನಿಮಗೆ. ಸೊ ಹಾಗಾಗಿ ರಾಗಿ ಅಂಬ್ಲಿ ರೆಡಿಯಾಗಿದೆ. ಹಾಗೆ ಇಲ್ಲಿ ಸಾಂಬಾರಿಗೆ ಸ್ವಲ್ಪ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಸೊ ಹೆಣ್ಮಕ್ಳಿಗೂ ಅಡುಗೆ ಮನೆಗೂ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ ಅಲ್ವಾ? ಸೊ ನಾವು ಬಿಡೋಕೆ ರೆಡಿ ಇದ್ರೂ ಅಡುಗೆ ಮನೆ ನಮ್ಮನ್ನು ಬಿಡಲ್ಲ. ಸೊ ಕೆಲಸಗಳೇ ಹಾಗೆ ಅಲ್ವಾ? ಎಷ್ಟೇ ಒತ್ತಡಗಳಿದ್ರೂ ನಮ್ಮ ನಮ್ಮ ಕೆಲಸ ಜವಾಬ್ದಾರಿನ ನಾವು ಮಾಡಲೇಬೇಕಲ್ವ, ನಿಭಾಯಿಸಲೇಬೇಕಲ್ವಾ? ಹೆಣ್ಮಕ್ಳಂದಮೇಲೆ ಇದೇ ಥರನೇ ಅಲ್ವಾ ರೊಟೀನು, ಮಾಡಲೇಬೇಕು, ಬೇರೆ ಆಪ್ಷನ್ಸ್ ಇಲ್ಲ ಅಲ್ವಾ? ನಾವು ಹೋಗಿ ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗಲ್ಲ ಅಲ್ವಾ? ಇನ್ ಕೇಸ್ ಹೊರಗಡೆ ಹೋಗಿ ದುಡಿದ್ರೂ ಕೂಡ ಮನೆ ಕೆಲಸ ಇದು ಕಂಪಲ್ಸರಿ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ ಫ್ರೆಂಡ್ಸ್. ಮಸಾಲೆಗೆ ಹಾಕ್ಕೊಂಡಿದ್ದೀನಿ. ಸೊ ರುಬ್ಬಿ ರೆಡಿ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ರೆಡಿ ಆಯಿತು ಮಸಾಲೆ. ತರಕಾರಿ ಬೇಯ್ತಾ ಇದೆ. ಒಂದ್ಸಲ ಪಾಪು ನೋಡ್ಕೊಂಬಿಡ್ತೀನಿ. ಪಾಪು ಮಲಗಿದ್ದಾಳೆ, ಪಾಪ ಎದ್ದಿಲ್ಲ. ಇವತ್ತು ಬೆಳಗ್ಗೆನೇ ಸ್ನಾನ ಮಾಡಿಸಿದ್ನಲ್ಲ, ಸೊ ಹಂಗಾಗಿ ಮಲ್ಕೊಂಬಿಟ್ಟಿದ್ದಾಳೆ ಪಾಪ. ಹುಷಾರು ಬೇರೆ ಇರಲಿಲ್ಲ, ಜ್ವರದ ಟಾನಿಕ್ ಹಾಕಿದ್ದೆ, ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾಳೆ. ಸೊ ಮಲ್ಕೊಂಡು ಡಿಸ್ಟರ್ಬ್ ಮಾಡೋದು ಬೇಡ.
ಸೊ ಫ್ರೆಂಡ್ಸ್, ಸೊ ನಾನು ನನ್ನ ಮಗಳಿಗೋಸ್ಕರ ಒಂದು ಕವನ ಬರೆದಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನನಗೆ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಬರ್ದಿದ್ದೀನ ಅಂತ. ನನ್ನ ಮೈಂಡಿಗೆ ಹೇಗೆ ಬಂತು ಅಷ್ಟು ಚೆನ್ನಾಗಿ ಅನ್ನೋದೇ ನನಗೂ ಗೊತ್ತಿಲ್ಲ. ಆಶ್ಚರ್ಯ ಆಗ್ತಿದೆ ನನಗೇನೆ ಇಷ್ಟು ಚೆನ್ನಾಗಿ ಬರ್ದಿದ್ದೀನ ಅಂತ. ಸೊ ಖುಷಿ ಆಗುತ್ತೆ. ಸೊ ಅದು ನನ್ನ ಮಗಳು ಬರ್ತಡೇ ಆಲ್ಬಮಲ್ಲಿ ಹಾಕ್ಸಿದ್ದೀನಿ. ದೊಡ್ಡ ಮಗಳದು ಫಸ್ಟ್ ಇಯರ್ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಲ್ಲ, ಆ ಆಲ್ಬಮಿಗೆ ಹಾಕ್ಸಿದ್ದೀನಿ. ಅದು ಕವನ ತುಂಬ ಚೆನ್ನಾಗಿದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈಗ ಎರಡನೇ ಮಗಳದ್ದು ಆಲ್ಬಮ್ ಕೂಡ ಹಾಕ್ಸ್ಬೇಕು ಅದನ್ನೇ. ಸೊ ಸ್ಟುಡಿಯೋಗೆ ಹೋಗಿ ಹೇಳಿ ಬರಬೇಕು, ಇನ್ನೂ ಹೋಗಿಲ್ಲ. ಸೊ ಸೆಕೆಂಡ್ ಬೇಬಿದು ಬರ್ತಡೇ ಆಯಿತು. ನೆಕ್ಸ್ಟ್ ಮಂತ್ ಟ್ವೆಂಟಿ ಸೆಕೆಂಡ್ ಬಂದರೆ ಎರಡು ವರ್ಷ ಆಗುತ್ತೆ ಪಾಪುಗೆ. ಸೊ ಬರ್ತಡೇ ಆಗಿ ಒಂದು ವರ್ಷ ಆಗಿದೆ. ಸೊ ಸ್ಟುಡಿಯೋಗೆ ಹೋಗಿಲ್ಲ, ಹೋಗಿ ವಿಚಾರಿಸ್ಬೇಕು. ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ಹೋಗ್ಬೇಕು, ಹೋಗಿ ಸ್ಟುಡಿಯೋಗೆ ಹೋಗಿ ಮಾತಾಡಬೇಕು. ಇವಾಗ ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ತಾಯಿದ್ದೀನಿ. ಸೊ ಬೇಳೆ ಸ್ವಲ್ಪ ಜಾಸ್ತಿ ಬೆಂದ್ಬಿಟ್ಟಿದೆ. ಸೊ ತರಕಾರಿ ಸಾರ್ಗಲ್ವಾ, ನಡೆಯುತ್ತೆ. ಮತ್ತು ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ? ಸೊ ಹೆಣ್ಮಕ್ಳಿಗೆ ಇನ್ನೇನು ಸಂಭ್ರಮ ಸಡಗರ ಇದ್ದಿದ್ದೆ ಅಲ್ವಾ? ದೇವ್ರ ಪೂಜೆ ಮಾಡೋದು, ದೇವ್ರಿಗೆ ಚೆನ್ನಾಗಿ ಅಲಂಕಾರ ಮಾಡೋದು, ಸೊ ಮನೇಲಿ ಸಿಹಿ ಅಡುಗೆ ಮಾಡೋದು, ಸೊ ವೆರೈಟಿ ವೆರೈಟಿ ತಿಂಡಿಗಳನ್ನ ಮಾಡೋದು, ಸೊ ಇದೆಲ್ಲ ಕಾಮನ್ ಅಲ್ವಾ? ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀನಿ. ತುಂಬ ಅದ್ಧೂರಿಯಾಗಿ ಏನು ಮಾಡ್ತಾಯಿಲ್ಲ, ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ. ಸೊ ಸಿಂಪಲಾಗಿ ನನ್ನ ಶಕ್ತಿ ಏನಿದೆ ಅದಕ್ಕೆ ಅನುಗುಣವಾಗಿ ನಾನು ಕೂಡ ಹಬ್ಬ ಮಾಡ್ತಾಯಿದ್ದೀನಿ. ಸೊ ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಹಸ್ಬೆಂಡು ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಏನು ಅಂತ ಗೊತ್ತಾ? ಸೊ ಹೇಳ್ತೀನಿ ಏನು ಸರ್ಪ್ರೈಸು ಅಂತ. ಫಸ್ಟು ಅಡುಗೆ ಕೆಲಸ ಮುಗಿಬೇಕಲ್ವಾ, ಎದ್ಬಿಡ್ತಾಳೆ ಇವಾಗ. ಸೊ ಹುಷಾರಿಲ್ಲ ಸಣ್ಣವಳಿಗೆ, ಮಲಗಿದಾಳೆ. ಸೊ ಅವಳು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಕೆಲಸನಾರು ಆಗಿಬಿಡಲಿ ಅಂತ ಸಾಂಬಾರು ಮಾಡಿ ರೈಸ್ ಒಂದು ಮಾಡಿದ್ರೆ ಆಗೋಯ್ತು, ಕೆಲಸ ಮುಗಿಯುತ್ತೆ. ಸೊ ಹಿಂಗೆ ನೋಡಿ ಫ್ರೆಂಡ್ಸ್, ಹೆಣ್ಮಕ್ಳು ಲೈಫ್ ಎಷ್ಟು ಬ್ಯುಸಿ ಇರುತ್ತಲ್ವಾ, ಒಂದಾದ್ಮೇಲೆ ಒಂದು. ಅದರಲ್ಲೂ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಮನೆ ಕೆಲಸ ನಿಭಾಯಿಸೋದು ಅಂದರೆ ಅದು ತುಂಬ ದೊಡ್ಡ ವಿಚಾರ ಅಲ್ವಾ. ಸೊ ಮಸಾಲೆ ಹಾಕ್ಬಿಡೋಣ. ಹೆಣ್ಮಕ್ಳು ಮನೆ ಕೆಲಸ ಮಾಡ್ಕೊತ ಖುಷಿಯಾಗಿದ್ರೇ ಮನೆಗೆ ಕಳೆ ಬರೋದು, ಇಲ್ಲ ಅಂದರೆ ಹ್ಯಾಪಿನೆಸ್ಸೇ ಇರೋದಿಲ್ಲ ಅಲ್ವಾ. ಸಾಂಬಾರು ರೆಡಿ ಆಗ್ತಾಯಿದೆ. ಇದಕ್ಕೆ ಒಗ್ಗರಣೆ ಒಂದು ಹಾಕ್ಬಿಟ್ರೆ ಸಾಂಬಾರು ಮುಗೀತು. ಅಡುಗೆ ಮನೆ ತುಂಬ ಚಿಕ್ಕದು ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಇಕ್ಕಟ್ಟು ಇಕ್ಕಟ್ಟಾಗಿದೆ. ಸೊ ಇದು ಸ್ವಂತ ಮನೆ ಅಲ್ಲ, ಇದು ರೆಂಟ್ ಹೌಸು. ಹಾಗಾಗಿ ನಮ್ಮ ಇಷ್ಟದ ಪ್ರಕಾರ ಇರಲ್ಲಲ್ವಾ. ಸೊ ಏನಿರುತ್ತೆ ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾಗಿ ಹೆಚ್ಚಿಗೆ ಏನು ಇಟ್ಕೊಂಡಿಲ್ಲ ನಾನಿಲ್ಲಿ. ಬಳ್ಸೋಕ್ಕೆ ಏನು ಬೇಕು, ಯೂಸ್ ಮಾಡೋಕ್ಕೆ ಏನೇನು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ ಅಷ್ಟೇ. ನಮಗೆ ಹೆಚ್ಚಿಗೆ ಪಾತ್ರೆ ಸಾಮಾನುಗಳನ್ನೆಲ್ಲ ಮೇಲೆ ಹಾಕ್ಬಿಟ್ಟಿದ್ದೀನಿ. ಸೊ ಕ್ಲೀನ್ ಮಾಡೋಕ್ಕೂ ಆಗಲ್ಲ ಮಕ್ಳು ಇಟ್ಕೊಂಡು, ಜಾಗ ಬೇರೆ ಚಿಕ್ಕದು. ಸೊ ಹಾಗಾಗಿ ಇದೇನಪ್ಪ ಅಡುಗೆ ಮನೆ ಈ ಥರ ಇದೆ ಅಂತ ತಿಳ್ಕೊಬೇಡಿ. ಆಮೇಲೆ ಇದು ಬಾಡಿಗೆ ಮನೆ, ಸ್ವಂತ ಮನೆ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಇಕ್ಕಟ್ಟಿದೆ ಜಾಗ, ಮನೆ ತುಂಬ ದೊಡ್ಡದಲ್ವಲ್ಲ, ಸೊ ತುಂಬ ಇಕ್ಕಟ್ಟಿದೆ ಈಗ ಕಾಣಿಸ್ತಾ ಇದೆ ಅಷ್ಟೇ, ತಪ್ಪು ತಿಳ್ಕೊಬೇಡಿ. ಆಮೇಲೆ ಸದ್ಯದ ಪರಿಸ್ಥಿತಿ ಹಿಂಗಿದೆ ನಮ್ಮದು. ಮದುವೆ ಆಗಿ ಒಂದು ವರ್ಷದೊಳಗೇ ತುಂಬ ಸಮಸ್ಯೆಗಳು, ತುಂಬ ಪ್ರಾಬ್ಲಮ್ಸ್ ಬಂದವು. ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ನಾನು ಹಸ್ಬೆಂಡ್ ಇಬ್ಬರೇ ಫೇಸ್ ಮಾಡಿದ್ದೀವಿ ಫ್ರೆಂಡ್ಸ್. ಸೊ ನಮ್ಮದೊಂದು ಲವ್ ಸ್ಟೋರಿ, ನಮ್ಮ ಮದುವೆ, ನಮ್ಮ ಲೈಫು, ಸೊ ಅದೊಂದೆಲ್ಲ ಒಂದು ಒಂದು ಮೂವಿ ಮಾಡ್ಬೋದು ಆ ಥರ ಇದೆ ನಿಜವಾಗ್ಲೂ.
ಮುಂದಿನ ವೀಡಿಯೋಗಳಲ್ಲಿ ನಾನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೋತೀನಿ ನಾನು, ಖಂಡಿತ ಶೇರ್ ಮಾಡ್ತೀನಿ ನಾನು. ಸೊ ಈಗ ನಾವೊಂದು ದೇವ್ರ ವಿಗ್ರಹ ನೋಡ್ತೀವಲ್ವ, ಸೊ ಆ ವಿಗ್ರಹ ಮಾಡೋಕೆ ನಮ್ಗೆ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಆ ವಿಗ್ರಹ ಮಾಡುವಾಗ ಅದು ಕಲ್ಲು ಎಷ್ಟು ಏಟು ತಿಂದಿರುತ್ತಲ್ವ, ಸೊ ಹಂಗೆ ನಾವು ಕೂಡ ಜೀವನದಲ್ಲಿ ತುಂಬ ಏಟುಗಳನ್ನ ತಿಂದ್ವಿ. ಸೊ ತುಂಬ ಅವಮಾನಗಳನ್ನ ಎದುರಿಸಿದ್ವಿ. ಸೊ ಮದುವೆ ಆಗಿ ಐದು ವರ್ಷ ಆಯಿತು. ಸೊ ನಮ್ಮ ಲೈಫು ಸದ್ಯಕ್ಕೆ ಈ ಥರ ಇದೆ, ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಸೊ ನಾನು, ನನ್ನ ಗಂಡ, ಮಕ್ಕಳು ಹಿಂಗೆ ನಡೀತಾ ಇದೆ ಜೀವನ. ಸೊ ಲೈಫ್ ಹಿಂಗೆ ಮೂವ್ ಆಗ್ತಾ ಇದೆ. ಫ್ರೆಂಡ್ಸ್, ನಾನು ಕವನ ಬರೆದಿದ್ದೀನಿ ಎಂದೆ ಅಲ್ವಾ, ನನ್ನ ಮಗಳ ಬಗ್ಗೆ ಒಂದು ಕವನ ಬರೆದಿದ್ದೀನಿ, ಆಲ್ಬಮಲ್ಲಿ ಹಾಕ್ಸಿದ್ದೀನಿ ಅಂತ ಹೇಳಿದೆ. ಸೊ ಬನ್ನಿ ಅದನ್ನು ತೋರಿಸ್ತೀನಿ ಆಲ್ಬಮ್ನ. ಓಕೆ, ಇದು ನನ್ನ ಮಗಳ, ನನ್ನ ಮೊದಲನೇ ಮಗಳ first year birthday celebration album ಇದು ಫೋಟೋ. ಸೊ ಇದರಲ್ಲಿ ನಾನು ಬರೆದಿರೋಂಥ ಕವನನ ಪ್ರಿಂಟ್ ಹಾಕ್ಸಿದ್ದೀನಿ. ಸೊ ತೋರಿಸ್ತೀನಿ. ಸೊ ನನ್ನಲ್ಲಿ ಅದೊಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಅದು ನಿಜವಾಗ್ಲೂ. ಇಲ್ಲಿದೆ ನೋಡಿ, ನಾನು ನನ್ನ ಮಗಳಿಗೋಸ್ಕರ ಬರೆದಿದ್ದಂಥ ಕವಿತೆ ಇದು. ಸೊ ಅದು ಉಲ್ಟಾ ಕಾಣ್ತಾ ಇದೆ, ಮಿರೋ ಅದು ವಿಡಿಯೋ ಕಾಣಿಸ್ತಾ ಇಲ್ಲ ಸರಿಯಾಗಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಬರೆದಿದ್ದೀನಿ ಅಂತ. ಯಾಕೋ ಸರಿಯಾಗಿ ಕಾಣಿಸ್ತಿಲ್ಲ. ಹಾಂ, ಓಕೆ. ಫೋಟೋ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ಕಡೂರಲ್ಲೇ ರವಿ ಸ್ಟುಡಿಯೋ ಅಂತ. ನೋಡಿ, ನನ್ನ ಹೆಸರು ಕೂಡ ಹಾಕ್ಸಿದ್ದೀನಿ ನೋಡಿ, ರಚನೆ ಶ್ರೀಮತಿ ಸಂಧ್ಯಾ ಮಂಜು ಕಡೂರು. ಸೊ ಇವೆಲ್ಲ ಒಂದು ಸ್ವೀಟ್ ಮೆಮೊರಿ ಫ್ರೆಂಡ್ಸ್, ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಮುಂದೊಂದು ದಿನ ನಾವು ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಬರ್ದಿದ್ದೀನಿ, ಮುದ್ದು ಮಗಳೇ ಅಂತ. ಸೊ ನೋಡಿ, ಹೇಳ್ತೀನಿ ಒಂದು ಸಲ ನಿಮ್ಮ ಮುಂದೆ ಓದ್ಬಿಡ್ತೀನಿ ಇದನ್ನು. ಸೊ ನೋಡಿ, ಎಷ್ಟು ಚೆನ್ನಾಗಿ ಆಲ್ಬಮ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ರವಿ ಸ್ಟುಡಿಯೋ ಕಡೂರು. ಸೊ ಇಲ್ಲಿ ಕೂಡ ಹೆಸ್ರು ಹಾಕ್ಸಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನನ್ನ ಮಗಳು, ನನಗೆ ನನ್ನ ಮಗಳ ಬಗ್ಗೆ ಇರೋವಂಥ ಫೀಲಿಂಗ್ಸ್ನ ಕವನನ ಬರೆದಿದ್ದೀನಿ. ಕವನ ಹೇಗಿದೆ ಅಂತ ಒಂದು ಸಲ ಹೇಳ್ಬಿಡ್ತೀನಿ. ನೀ ಜನಿಸುವ ಆ ದಿನ ನನಗೊಂದು ಮರೆಯಲಾಗದ ಸುದಿನ. ನನ್ನ ಒಡಲೊಳಗಿನ ಕರುಳ ಬಳ್ಳಿಯಾಗಿ ಗರ್ಭದಿ ಉದಯಿಸಿದೆ ನೀ ಅಂದು. ನವಮಾಸ ಕಾಯಬೇಕಿತ್ತು ನಾ ಸಹಿಸಲಾಗದಷ್ಟು ನೋವನ್ನು ಉಂಡು. ಆದರೂ ಮನದೊಳಗೆ ಕೊಂಚ ಕಾಡಿತ್ತು ಗರ್ಭದಿ ನೀ ಹೇಗಿರುವೆ ಎಂದು. ಚಡಪಡಿಕೆಯಿಂದಲೇ ದಿನ ಕಳೆದೆ ನಾನು ನಿನ್ನ ಆಗಮನಕ್ಕೆಂದು. ನೀ ಜನಿಸುವ ಆ ದಿನ ನನಗೊಂದು ಮರೆಯಲಾಗದ ಸುದಿನ. ಕೊನೆಗೂ ಬಂದಿತು ನೀ ಜಗವ ನೋಡುವ ಸುಂದರ ಗಳಿಗೆ, ನಾ ನಿನಗೆ ಅಮೃತವ ಉಣಿಸುವ ಸುಮಧುರ ಗಳಿಗೆ. ಆದರೂ ಕಣ್ತುಂಬಿ ಬಂತು ನನಗೆ ಕಂಡು ನಿನ್ನ ಕಿರುನಗೆ, ನನ್ನ ಮಡಿಲು ತುಂಬಿದ ಹಿರಿಮೆಗೆ, ತಾಯ್ತನದ ಈ ಮಹಿಮೆಗೆ. ನೀ ಜನಿಸುವ ಆ ದಿನ ನನಗೊಂದು ಮರೆಯಲಾಗದ ಸುದಿನ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ? ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಇನ್ನೊಂದು ಬರೆದಿದ್ದೀನಿ.
ಮುದ್ದು ಮಗಳೇ ಅಂತ ನನ್ನ ಮಗಳಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇರೋದು ಇದು. ಓ ನನ್ನ ಕಂದ, ಓ ನನ್ನ ಕಂದ, ನಿನ್ನ ಮೊಗವು ಎಷ್ಟು ಚಂದ, ನಿನ್ನ ನಗುವು ಅಷ್ಟೇ ಚಂದ. ಬಾಳಲಿ ನೀ ಬಂದ ಮೇಲೆ ನಮಗೆಲ್ಲಿಲ್ಲದ ಆನಂದ, ನಿನ್ನ ಈ ಆರೈಕೆಯೇ ನಮಗೆಂದೆಂದಿಗೂ ಪರಮಾನಂದ. ಓ ನನ್ನ ಕಂದ, ಓ ನನ್ನ ಕಂದ, ಮತ್ತೆ ಮತ್ತೆ ಮರುಕಳಿಸಲಿ, ಕೊನೆಯವರೆಗೂ ಉಳಿಯಲಿ ಈ ನಿನ್ನ ಅಂದ ಚಂದ ಆನಂದ, ನಮಗೆಂದೆಂದಿಗೂ ಪರಮಾನಂದ. ಓ ನನ್ನ ಕಂದ, ಓ ನನ್ನ ಕಂದ. ಸೊ ನಿಜವಾಗ್ಲೂ ಫ್ರೆಂಡ್ಸ್, ಒಂಥರ ತುಂಬ ಖುಷಿ ಆಗ್ತಾಯಿದೆ. ನನ್ನ ಮಗಳಿಗೆ ನಾನು ಒಂದು ಕವನ ಬರೆಯೋದ್ರ ಮೂಲಕ ಸೊ ಒಂದು ಒಂದು ಸ್ವೀಟ್ ಮೆಮೊರಿನ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅವಳದು first year birthday celebration. So ನಾವು ಕೂಡ ನಮ್ಗೆ ವಯಸ್ಸಾದಾಗ ಕೂಡ ನಾವು ನೋಡ್ಕೋಬೋದು. ನಮ್ಮ ಮಕ್ಕಳು ದೊಡ್ಡವರಾದಾಗ ಸೊ ನಮ್ಮ ಅಪ್ಪ ಅಮ್ಮ ನಮಗೆ ಈ ಥರ ಎಲ್ಲ ಬೆಳೆಸಿದ್ರು, ಸಾಕಿದ್ರು ಅನ್ನೋದು ಅವ್ರಿಗೊಂದು ಸ್ವೀಟ್ ಮೆಮೊರಿ ಇರುತ್ತಲ್ವ. ಸೊ ಇದೊಂದು ಮೆಮೊರಿನ ರೆಡಿ ಮಾಡಿ ಇಟ್ಟಿದ್ದೀನಿ ದೊಡ್ಡ ಮಗಳದು. ಸೊ ಎರಡನೇ ಮಗಳಿಗೂ ಕೂಡ ಆಲ್ಬಮ್ ರೆಡಿ ಮಾಡಿಸ್ಬೇಕು. ಬರ್ತಡೇ ಎಲ್ಲ ಮುಗ್ದಿದೆ. ಸೊ ಸೇಮ್ ಇದನ್ನೇ ಅವಳಿಗೂ ಕೂಡ ಪ್ರಿಂಟ್ ಹಾಕ್ಸ್ತೀವಿ ಅದೇ ಆಲ್ಬಮ್ಗೂ. ಸೊ ಅದೊಂದು ರೆಡಿ ಮಾಡಿಸ್ಕೋಬೇಕು. ಸೊ ಇಷ್ಟು ಫ್ರೆಂಡ್ಸ್, ಇದೊಂದು ನನ್ನ ಎರಡು ಹೆಣ್ಣು ಮಕ್ಕಳು ನನಗೆ ಪ್ರೇಮದ ಕಾಣಿಕೆ ಫ್ರೆಂಡ್ಸ್. ಏನೇ ಸಮಸ್ಯೆ, ಏನೇ ಒತ್ತಡ, ಏನೇ ಟೆನ್ಷನ್ ಇದ್ದರೂ ಕೂಡ ಸೊ ಮಕ್ಕಳು ಮುಖನ ನೋಡ್ಕೊಂಡು ಸೊ ಅವ್ರ ಖುಷಿಲಿ ಸೊ ನಾವೆಲ್ಲ ನೋವುಗಳನ್ನ ಮರೀತಾ ಇದ್ದೀವಿ ಅಷ್ಟೇ. ಓಕೆ, ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ husband ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂದೆ. ಸೊ ಅದೇನು ಗೊತ್ತಾ ಫ್ರೆಂಡ್ಸ್? ಓಕೆ, ಅದನ್ನು ತೋರಿಸ್ತೀನಿ. ಸ್ಯಾರಿ. ಸೊ ನನಗೆ ಗೊತ್ತಿಲ್ಲ, ನಿನ್ನೆ ತೊಗೊಂಬಂದರು. ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಕಲರ್ ಆಗಿರ್ಬೋದು, ಸಿಂಪಲ್, ನನಗೆ ಜಾಸ್ತಿ ಗ್ರ್ಯಾಂಡಾಗಿ ಇಷ್ಟ ಆಗಲ್ಲ. ಸೊ ಸಿಂಪಲ್ ಸ್ಯಾರಿ ತುಂಬ ಚೆನ್ನಾಗಿದೆ, ಗೋಲ್ಡ್ ಕಲರು ನೋಡಿ ಅಲ್ವಾ. ನನಗೆ ಕೇಳ್ದೇನೆ ತಂದು ಕೊಟ್ಟಿದ್ದಾರೆ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನನಗೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ನಾನು, ಇಂಥ ಗಂಡ ಇಂಥ ಮಕ್ಕಳು. ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ ನನಗೆ. ನಾನು ಕೇಳ್ದಲ್ಲೇ ನನಗೆ ದೇವ್ರು ಒಳ್ಳೆ ಗಂಡ ಮಕ್ಕಳನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ವಿಷಯದಲ್ಲಂತೂ ಪುಣ್ಯ ಮಾಡಿದ್ದೀನಿ ನೋಡಿ. ನನಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಅವರೇ ತಿಳ್ಕೊತಾರೆ. ಸೊ ನಾನು ಹಾಕೋ ಬಟ್ಟೆಗಳಾಗಿರ್ಬೋದು, ಸೀರೆ, ಡ್ರೆಸ್ಸು, ಜೀನ್ಸ್ ಮೆಟೀರಿಯಲ್ಸ್ ಏನೇ ಆಗಿರಲಿ ಅವ್ರು ಸೆಲೆಕ್ಷನ್ ಮಾಡಿದ್ದೀನಿ. ನಾನಾಗಿ ನಾನೇ ಒಪ್ಪಿ ಯಾವುದೂ ತಗೊಂಡಿಲ್ಲ. ಸೊ ನಾನು ಈಗಲೂ ಅಷ್ಟೇ, ನಾನು ಏನೇ ಬಟ್ಟೆ ತೊಗೋಬೇಕು ಅಂದ್ರೂ husband ಜೊತೆಲೇ ಇರ್ತಾರೆ. ಸೊ ಕೆಲವೊಂದು ಸರ್ಪ್ರೈಸ್ನ ನನಗೆ ಗೊತ್ತಿಲ್ಲದೆ ತೊಗೊಂಬಂದ್ಬಿಡ್ತಾರೆ. ಸೊ ಇದು ಹಂಗೆ ನನಗೆ ಗೊತ್ತಿಲ್ಲ. ಸೊ ಹಬ್ಬಕ್ಕೆ ಅಂತ ತೊಗೊಂಬಂದಿದ್ದಾರೆ. ಹಬ್ಬದಷ್ಟೊತ್ತಿಗೆ ರೆಡಿ ಆಗೋದು ಡೌಟ್. ಇದನ್ನು ಸ್ಟಿಚ್ಚಿಗೆ ಕೊಟ್ಟರು ಕೂಡ ಹಬ್ಬದಷ್ಟೊತ್ತಿಗೆ ರೆಡಿ ಮಾಡಿ ಕೊಡೋಲ್ಲ. ಸೊ ಹಬ್ಬ ಇನ್ನೇನು ಒಂದೆರಡು ವಾರ ಇದೆ ಅಲ್ವಾ. ಸೊ ಅವ್ರ ಆಸೆ ಯಾಕೆ ನಿರಾಸೆ ಮಾಡಬೇಕಲ್ವಾ, ಅಷ್ಟೊತ್ತಿಗೆ ಸ್ಟಿಚ್ ಮಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ. Okay friends, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.